ದೇಶದ್ರೋಹಿ ಹೇಳಿಕೆ ನೀಡಿದ ಜಿ.ಎಸ್. ಪಾಟೀಲರಿಗೆ ಬೋಲೋ ಭಾರತ್ ಮಾತಾ ಕಿ ಜಿ.ಎಸ್. ಪಾಟೀಲರಿಗೆ, ಜಿ.ಎಸ್. ಪಾಟೀಲರಿಗೆ
ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ದೇಶದ್ರೋಹಿ ಹೇಳಿಕೆ ಕೊಟ್ಟಿರುವ ಜಿ.ಎಸ್. ಪಾಟೀಲರಿಗೆ, ದೇಶದ್ರೋಹಿ ಹೇಳಿಕೆ ನೀಡುವ ಜಿ.ಎಸ್. ಪಾಟೀಲರಿಗೆ, ದೇಶದ್ರೋಹಿ ಹೇಳಿದ ರೋಣ ಶಾಸಕ ಜಿ.ಎಸ್. ಪಾಟೀಲರಿಗೆ, ದೇಶದ್ರೋಹಿ ಹೇಳಿಕೆ ನೀಡಿದ ರೋಣ ಶಾಸಕ ಜಿ.ಎಸ್. ಪಾಟೀಲರಿಗೆ ಬಂಧಿಸಲೇಬೇಕು, ಬಂಧಿಸಲೇಬೇಕು, ಬಂಧಿಸಲೇಬೇಕು. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ.
ಭಾರತ್ ಮಾತಾ ಕಿ! ದೇಶ ವಿರೋಧಿ ಹೇಳಿಕೆ ಕೊಟ್ಟಂತ ಜಿ.ಎಸ್. ಪಾಟೀಲ್ ಅವರಿಗೆ ಬಂಧಿಸಲೇಬೇಕು, ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು. ಭಾರತ್ ಮಾತಾ ಕಿ!
ಅಧ್ಯಕ್ಷರಾದ ರಾಜು ಕೊಡ್ಗಿ ಅವರೇ, ಗಜೇಂದ್ರಗಡದೊಳಗ ಅಹಿಂದ ಎಂದು ಪ್ರತಿಭಟನಾ ಸಂಘಟನೆ ನಡೆದಿತ್ತು. ಆ ಸಮಾವೇಶದೊಳಗ ರೋಣ ತಾಲೂಕಿನ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಜಿ.ಎಸ್. ಪಾಟೀಲ್ರು ದೇಶದ್ರೋಹಿ ಹೇಳಿಕೆಗಳನ್ನು ನೀಡಿದ್ದಾರೆ. ವಿಶೇಷವಾಗಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಆಡಳಿತವನ್ನ, ಅವರನ್ನ ಹಿಟ್ಲರ್ ಅಂತ ತಿಳ್ಕೊಂಡು ಸಂಬೋಧನೆ ಮಾಡಿದ್ದಾರೆ. ಇವತ್ತು ಇಡೀ ದೇಶದ ಜನ ಇವತ್ತು ನರೇಂದ್ರ ಮೋದಿಜಿಯವರ ಆಡಳಿತವನ್ನ ಮೆಚ್ಚಿಕೊಂಡಾರ. ನಮ್ಮ ದೇಶದ ಜನರು, ಜಗತ್ತು ಅವರ ಆಡಳಿತವನ್ನ ಮೆಚ್ಚಿಕೊಂಡಾರ. ಅಂತ ಒಂದು ಪ್ರಸಂಗದೊಳಗೆ ಜಿ.ಎಸ್. ಪಾಟೀಲ್ ಕಾಂಗ್ರೆಸ್ ಶಾಸಕರು ನರೇಂದ್ರ ಮೋದಿ ಅವರನ್ನ ಹಿಟ್ಲರ್ ಅಂತ ಸಂಬೋಧನೆ ಮಾಡಿದ್ದನ್ನ ಪ್ರಬಲವಾಗಿ ಇವತ್ತು ಪಕ್ಷ ಖಂಡನೆ ಮಾಡ್ತದ. ಎರಡನೇದಾಗಿ ಅದನ್ನು ಮುಂದುವರೆದು ಅವ್ರು ಏನ್ ಹೇಳ್ಯಾರಪ್ಪ ಅಂತಂದ್ರ, ಕೇಂದ್ರ ಸರ್ಕಾರದ ಮೋದಿಯವರ ಮಾತುಗಳನ್ನು ಕೇಳಿ ಇಲ್ಲಿರ್ತಕ್ಕಂಥ ಕರ್ನಾಟಕದ ರಾಜ್ಯಪಾಲರು ಇವತ್ತು ಸಿದ್ದರಾಮಯ್ಯ ಅವರನ್ನ, ಅವ್ರ ವಿರುದ್ಧ ಏನು ಆಪಾದನೆ ಬಂದದ, ಅದರ ಆಪಾದನೆ ಹಿನ್ನೆಲೆಯೊಳಗೆ ಪ್ರಾಸಿಕ್ಯೂಷನ್ಗೆ ಅವರು ಅನುಮತಿ ಕೊಟ್ಟಾರಂತ ಅದನ್ನು ಕೂಡ ಅವ್ರು ಹೇಳಿದ್ದಾರೆ. ಇವತ್ತು ರಾಜ್ಯಪಾಲರು ಯಾರೇ ಮುಖ್ಯಮಂತ್ರಿ ಇದ್ರು, ಯಾವುದೇ ಪಕ್ಷದ ಮುಖ್ಯಮಂತ್ರಿ ಇದ್ರು, ಅವ್ರ ಮ್ಯಾಗ ಆಪಾದನೆ ಬಂದಾಗ ಅದನ್ನ ತನಿಖೆ ನಡೆಸಲಿಕ್ಕೆ ಅವ್ರಿಗೆ ಸಲಹೆಗಾರರು ಇರ್ತಾರೆ, ಕಾನೂನು ಸಲಹೆಗಾರರು. ಆ ಕಾನೂನು ಸಲಹೆಗಾರ ಅಭಿಪ್ರಾಯ ಪಡ್ಕೊಂಡು ಅವರು ಸ್ವಯಂ ಯೋಚನೆ ಮಾಡಿ ಇವತ್ತು ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ, ಅನುಮತಿ ಕೊಟ್ಟಿದ್ದಾರೆ. ಆದ್ರೆ ಅವ್ರ ಮ್ಯಾಗ ಯಾರು ಬಲವಂತವಾದಂತ ಒತ್ತಡ ಇಲ್ಲ. ಈಗೆಲ್ಲ ಇರುವಾಗ ಇವತ್ತು ಜಿ.ಎಸ್. ಪಾಟೀಲ್ರು ಒಂದು ದೇಶದ್ರೋಹಿ ಹೇಳಿಕೆಯನ್ನು ನೀಡಿದ್ದಾರೆ.
ಅದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ ಈ ಸಂದರ್ಭದೊಳಗೆ. ಯಾವ ರೀತಿ ಇವತ್ತು ಮಂಗಳೂರೊಳಗ ಆ ಒಬ್ಬ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ ಅವರು ಕೂಡ ಅದೇ ರೀತಿ ಹೇಳಿಕೆ ಕೊಟ್ಟಿದ್ರು. ಹಾಗಾಗಿ ಜಿ ಎಸ್ ಪಾಟೀಲ್ ಕೂಡ ಸರ್ಕಾರ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳಬೇಕಂತ ತಿಳ್ಕೊಂಡು ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಅದೆಲ್ಲ ಕಳೆದ 3-4 ಶಾಸಕರ ವಿರುದ್ಧ ಯಾರ್ಯಾರು ಹೇಳಿಕೆ ನೀಡಿದ್ರು ಈ ರೀತಿಯ ದೇಶದ್ರೋಹಿ ಹೇಳಿಕೆ ಮ್ಯಾಗ ಇವತ್ತು ನಾವೆಲ್ಲ ಸರ್ಕಾರದ ಮೇಲೆ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಸರ್ಕಾರ ಈ ರೀತಿ ಮಾಡಿದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ದೊಡ್ಡ ಮಟ್ಟದ ಒಂದು ಹೋರಾಟವನ್ನ, ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಬೇಕಾಗ್ತದೆ. ಅವರು ಜಿ ಎಸ್ ಪಾಟೀಲ್ ಹೇಳಿದ ಮಾತೇನಪ್ಪ ಅಂದ್ರೆ, ಯಾವ ರೀತಿ ಬಾಂಗ್ಲಾದೇಶದೊಳಗ ಇವತ್ತು ಜನ ಅವ್ರ ಮನೆ ನುಗ್ಗಿ ಅವ್ರನ್ನ ಓಡಿಸಿದ್ರು, ಅದೇ ಆಗ್ತದ, ಆ ಸನ್ನಿವೇಶ ಬರ್ತದ ಅನ್ನೋ ಮಾತು ಹೇಳ್ಯಾರ. ಈ ರೀತಿ ಹೇಳಿಕೆಗಳು ಜಿ ಎಸ್ ಪಾಟೀಲ್ ಮಾಡಬಾರ್ದು, ಯಾಕೆ ಮಾಡ್ಯಾರ ಗೊತ್ತಿಲ್ಲ, ವರಿಷ್ಠರನ್ನ ಸಂತೋಷ ಪಡ್ಲಿಕ್ಕೆ ಮಾಡ್ಯಾರ ಏನು ಗೊತ್ತಿಲ್ಲ. ಅವ್ರ ಹೇಳಿಕೆಯನ್ನು ವಾಪಸ್ ಕೊಡ್ಬೇಕು, ಕ್ಷಮೆಯಾಚನೆ ಕೇಳಬೇಕು. ಅಷ್ಟೇ ಅಲ್ಲ, ಸರ್ಕಾರ ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ನಾವು ಒತ್ತಾಯ ಮಾಡ್ತೀವಿ.
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಲೇಬೇಕು, ಬಂಧಿಸಲೇಬೇಕು, ಬಂಧಿಸಲೇಬೇಕು. ದೇಶದ್ರೋಹಿ ಜಿ.ಎಸ್. ಪಾಟೀಲರಿಗೆ, ದೇಶದ್ರೋಹಿ ಹೇಳಿಕೆ ನೀಡಿದ ಜಿ.ಎಸ್. ಪಾಟೀಲರಿಗೆ. ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷ ಹೇಳಿಕೆ ಕೊಟ್ಟಂತ ಜಿ.ಎಸ್. ಪಾಟೀಲ್ ಬಂಧಿಸಲೇಬೇಕು, ಬಂಧಿಸಲೇಬೇಕು. ಭಾರತ್ ಮಾತಾ ಕಿ.
ಜಿ ಎಸ್ ಪಾಟೀಲನಿಗೆ, ದೇಶ ವಿರೋಧಿ ಜಿ ಎಸ್ ಮತಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ ಬಂಧಿಸಲೇಬೇಕು, ಬಂಧಿಸಲೇಬೇಕು. ದೇಶದ್ರೋಹಿ ಹೇಳಿಕೆ ನೀಡುವ ಜಿ.ಎಸ್. ಪಾಟೀಲ್ಗೆ, ದೇಶದ್ರೋಹಿ ಹೇಳಿಕೆ ನೀಡುವ ಜಿ.ಎಸ್. ಪಾಟೀಲ್ಗೆ ಬೇಕೇ ಬೇಕು. ಬಂಧಿಸಲೇಬೇಕು.
ಗದಗ ಇವರ ಮುಖಾಂತರ ವಿಷಯ: ಗೌರವಾನ್ವಿತ ಪ್ರಧಾನಮಂತ್ರಿಗಳ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಹಾಗೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮತ್ತು ಹಾಗೂ ಕೂಡಲೇ ರಾಷ್ಟ್ರಪತಿ ಆಡಳಿತ ಜಾರಿಗೊಳಿಸುವ ಕುರಿತು ಮನವಿ. ಮಾನ್ಯರೇ, ಈ ಮೇಲ್ಕಂಡಂತೆ ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅವಗಾಹನೆಗೆ ಸಲ್ಲಿಸುವುದೇನೆಂದರೆ, ಕರ್ನಾಟಕ ರಾಜ್ಯದ ಘನವೆತ್ತ ರಾಜ್ಯಪಾಲರು ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ವಿರುದ್ಧ ಮುಡಾ ತನಿಖೆಗೆ ಪ್ರಾಸಿಕ್ಯೂಷನ್ ಅನುಮತಿ ನೀಡುವುದನ್ನು ವಿರೋಧಿಸಿ ದಿನಾಂಕ 24/8/2024 ಕರ್ನಾಟಕ ರಾಜ್ಯ ವಿಧಾನಸಭಾ ಸದಸ್ಯರಾದ ಹಾಗೂ ಕಾಂಗ್ರೆಸ್ ಜಿ.ಎಸ್. ಪಾಟೀಲ್ ಅವರು ಗಜೇಂದ್ರಗಡ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡು ಮಾತನಾಡುವ ದೃಶ್ಯಾವಳಿ ಹಾಗೂ ಕನ್ನಡ ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರಿಕೆಯಾಗಿರುತ್ತವೆ. ಸದರಿ ವೇಳೆಯಲ್ಲಿ ಕಾಂಗ್ರೆಸ್ ಶಾಸಕ ಜಿ.ಎಸ್. ಪಾಟೀಲ್ ಅವರು ಸಿದ್ದರಾಮಯ್ಯ ಅವರ ಅಧಿಕಾರ ಮೊಟಕುಗೊಳಿಸಲು ಮುಂದಾದರೆ ಬಾಂಗ್ಲಾದೇಶದಲ್ಲಿ ಪ್ರಧಾನಿ ಮನೆಗೆ ನುಗ್ಗಿದಂತೆ ನಮ್ಮಲ್ಲೂ ಜನ ಶ್ರೀ ನರೇಂದ್ರ ಮೋದಿಯವರ ಮನೆಗೆ ನುಗ್ಗುವ ದಿನಗಳು ದೂರವಿಲ್ಲ ಅಂತ ಹೇಳಿಕೆ ಕೊಟ್ಟಿರುವ ರಾಷ್ಟ್ರ ವಿರೋಧಿ ಹಾಗೂ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡಿಸುವ ದುರುದ್ದೇಶದಿಂದ ನಮ್ಮ ಕಾರ್ಯಕರ್ತನಿಗೆ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ಕುಮ್ಮಕ್ಕು ನೀಡುವ ರೀತಿ ಪ್ರಚೋದನಾತ್ಮಕ ಹೇಳಿಕೆಯನ್ನು ನೀಡಿರುತ್ತಾರೆ. ಇದೇ ರೀತಿಯಲ್ಲಿ ಪ್ರಚೋದನಾತ್ಮಕ ಹೇಳಿಕೆಯನ್ನು ನೀಡಿದ್ದನ್ನು ಗಮನಿಸಿದರೆ ಸರ್ಕಾರವೇ ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿ ಮಾಡುತ್ತಿದ್ದಾರೆ ಎಂಬುದು ಸಹಜವಾಗಿ ಕಂಡುಬರುತ್ತದೆ. ಮತ್ತು ರಾಜ್ಯಾದ್ಯಂತ ಸಚಿವರು, ಕಾಂಗ್ರೆಸ್ ಶಾಸಕರು ಮುಂದಾಳತ್ವದಲ್ಲಿ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಹಾಗೂ ಪ್ರಧಾನಮಂತ್ರಿಗಳ ವಿರುದ್ಧ ಹೇಳಿಕೆ ನೀಡುತ್ತಿರುವುದು ತುಂಬಾ ಖೇದಕರವಾಗಿದೆ. ಸಾಂವಿಧಾನಿಕ ಸಂಸ್ಥೆ ಹಾಗೂ ವ್ಯಕ್ತಿಗಳ ವಿರುದ್ಧ ಅಪಪ್ರಚಾರ ಮತ್ತು ಕಾನೂನು ಸುವ್ಯವಸ್ಥೆ ವಿಫಲಗೊಳಿಸುವ ಮೂಲಕ ರಾಜ್ಯದಲ್ಲಿ ಆಡಳಿತ ನಡೆಸುವಲ್ಲಿ ಕಾಂಗ್ರೆಸ್ ನೇತೃತ್ವ ರಾಜ್ಯ ಸರ್ಕಾರ ವಿಫಲ ಆಗಿದೆ, ಸಂಪೂರ್ಣ ವಿಫಲ ಆಗಿದೆ. ಆದ್ದರಿಂದ ಕಾರಣಾಂತರ ತಾವು ಈ ರೀತಿ ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ನೀಡಿರುವ ಕರ್ನಾಟಕ ವಿಧಾನಸಭಾ ಸದಸ್ಯರಾದ ಜಿ.ಎಸ್. ಪಾಟೀಲ್ ಹಾಗೂ ರಾಜ್ಯ ಸಚಿವ ಸಂಪುಟ ಸದಸ್ಯರಾದ ಜಮೀರ್ ಅಹಮದ್ ಅವರ ವಿರುದ್ಧ ಸೂಕ್ತ ಕ್ರಮ ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಲು ಆಗ್ರಹಿಸುತ್ತವೆ ಹಾಗೂ ರಾಜ್ಯ ಸರ್ಕಾರವನ್ನು ವಜಾಗೊಳಿಸಿ ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಗೊಳಿಸಬೇಕೆಂದು ಈ ಮೂಲಕ ರಾಜ್ಯದ ಜನತೆ ಹಿತ ಕಾಪಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದೇಶ ನಡೀತದೆ ಅಂತ ಹೇಳಿ ಜಿ.ಎಸ್. ಪಾಟೀಲ್ಗೆ ಬಂಧಿಸಬೇಕಂತೇಳಿ ಅವ್ರಿಗೆ ತಾವು ಆದೇಶಬೇಕಂತ ತಮ್ಮಲ್ಲಿ ಕೇಳ್ತಾರೆ.
ಭಾರತ್ ಮಾತಾ ಕಿ.